Welcome back. ನೀವು ನೋಡ್ತಾ ಇದ್ದೀರಾ MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ನೀವು ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು HSTR syllabus ಬಗ್ಗೆ ನೋಡೋಣ. ಅದೇ ರೀತಿ HSTRಲ್ಲಿ ಎಷ್ಟೆಲ್ಲ ಪತ್ರಿಕೆಗಳಿರುತ್ತೆ, ಯಾವ ಯಾವ ಪತ್ರಿಕೆಗಳಿರುತ್ತೆ, ಹಾಗೆ ಯಾವ ಪತ್ರಿಕೆಯಲ್ಲಿ ಏನೇನೆಲ್ಲ ವಿಷಯಗಳನ್ನು ಅಥವಾ ಅಂಶಗಳನ್ನು ಒಳಗೊಂಡಿರುತ್ತೆ, ಈ ಎಲ್ಲ ಅಂಶಗಳನ್ನು ಕುರಿತು ನಾವು ಈ ಒಂದು ವಿಡಿಯೋದಲ್ಲಿ ಸ್ಟಡಿ ಮಾಡೋಣ, ಇನ್ ಡೀಟೇಲಾಗಿ ತಿಳಿಯೋಣ. ಯಾರೆಲ್ಲ ಅಭ್ಯರ್ಥಿಗಳು GPSTR ಪರೀಕ್ಷೆಗೆ ತಯಾರಿಯನ್ನು ಮಾಡ್ತಾ ಇದ್ದೀರಿ, ಅದೇ ರೀತಿ ಅವರು HSTRಗೂ ಕೂಡ ಟ್ರೈ ಮಾಡಿ. ಯಾಕೆ ಅಂತಂದರೆ ನೀವು ಹೇಗಿದ್ದರೂ ಪಠ್ಯಪುಸ್ತಕಗಳನ್ನ ಓದ್ತಾ ಇರಬೇಕಾದ್ರೆ, ಟೆಕ್ಸ್ಟ್ ಬುಕ್ಗಳನ್ನ ಓದ್ತಿರ್ಬೇಕಾದ್ರೆ ಇನ್ ಡೀಟೇಲಾಗಿ ಓದ್ತಾ ಇರ್ತೀರ. ಅವುಗಳಲ್ಲಿ ನಿಮಗೆ 1 ಮಾರ್ಕ್ಸ್ ಕ್ವೆಶನ್ಸ್ ಯಾವ್ಯಾವೆಲ್ಲ ಬರ್ತಾವ, ಸ್ವಲ್ಪ ಇಂಪಾರ್ಟೆನ್ಸ್ ಅನ್ಸಿದ್ದನ್ನು ನೋಟ್ಸ್ ಮಾಡ್ತಾ ಹೋಗಿ. ಅದರಿಂದ ನಿಮ್ಗೆ ಏನಾಗುತ್ತೆ, TETಗೂ ಹೆಲ್ಪ್ ಆಗುತ್ತೆ, GPSTRಗೂ ಹೆಲ್ಪ್ ಆಗುತ್ತೆ, ಆ್ಯಂಡ್ HSTR ಪೇಪರಲ್ಲಿ ಕೂಡ ಅಥವಾ ಈ ಒಂದು ಪರೀಕ್ಷೆಯಲ್ಲಿ ಕೂಡ ಕ್ಲಿಕ್ ಆಗುವಂಥ ಚಾನ್ಸಸ್ ಬಹಳಷ್ಟಿರುತ್ತೆ. ಯಾಕೆ ಅಂತಂದರೆ HSTR ಹೇಗಿರುತ್ತೆ ಅಂತಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಮಾತ್ರ ಇರುತ್ತೆ, ರೈಟಿಂಗ್ ಇರೋದಿಲ್ಲ. ಸೊ ನಿಮಗೆ ಯಾರಿಗೆಲ್ಲ ಕೆಲವೊಬ್ಬರಿಗೆ ರೈಟಿಂಗ್ ಸ್ಪೀಡ್ ಇಲ್ಲ ಅಥವಾ ಹ್ಯಾಂಡ್ ರೈಟಿಂಗ್ ನೀಟ್ ಆಗಲ್ಲ ಅನ್ನುವಂಥವ್ರು ಕೂಡ ಇರ್ತೀರ. ಸೊ ಅವರಿಗೆಲ್ಲ ಕೂಡ ಇದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಸೊ let's try ಮಾಡಿ ಅಂತ ಹೇಳ್ತಾ ಟ್ರೈ ಮಾಡಿ. ಈಗ ನಾವು HSTR ಪರೀಕ್ಷೆಗೆ ಎಷ್ಟು ಪತ್ರಿಕೆಗಳಿರುತ್ತೆ ಅನ್ನೋದನ್ನು ನೋಡೋಣ. HSTRಲ್ಲಿ ಎರಡು ಪತ್ರಿಕೆಗಳಿರುತ್ತೆ. ಒಂದು ಜನರಲ್ ಪೇಪರ್ ಇರುತ್ತೆ, ಸಾಮಾನ್ಯ ಪತ್ರಿಕೆ ಪೇಪರ್ 1 ಆಗಿರುತ್ತೆ. ಈ ಪೇಪರ್ 1ರಲ್ಲಿ ಯಾವೆಲ್ಲ ಅಂಶಗಳು ಒಳಗೊಂಡಿರುತ್ತೆ ಅಂತಂದರೆ, ಒಂದು ಸಾಮಾನ್ಯ ಜ್ಞಾನ ಅಂತಂದರೆ GK 25 questions ಇರುತ್ತೆ, ಆಮೇಲೆ 25 ಮಾರ್ಕ್ಸ್ ಇರುತ್ತೆ. ಆಮೇಲೆ ಎಜುಕೇಷನ್ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ 25 ಮಾರ್ಕ್ಸ್ ಇರುತ್ತೆ, 25 ಕ್ವೆಶನ್ಸ್ ಇರುತ್ತೆ. ಆಮೇಲೆ ಜನರಲ್ ಇಂಗ್ಲೀಷ್ 12 ಮಾರ್ಕ್ಸ್ ಇರುತ್ತೆ. ಕಂಪ್ಯೂಟರ್ ಲಿಟ್ರಸಿ 13 ಮಾರ್ಕ್ಸ್ ಇರುತ್ತೆ. ಕಂಪ್ಯೂಟರ್ ಮತ್ತು ಜನರಲ್ ಇಂಗ್ಲೀಷ್ ಎರಡೂ ಸೇರಿ 25 ಮಾರ್ಕ್ಸ್ಗೆ ಇರುವಂಥದ್ದು. ಆಮೇಲೆ ಮೆಂಟಲ್ ಎಬಿಲಿಟಿ 25 ಮಾರ್ಕ್ಸ್ಗೆ ಇರುತ್ತೆ. ಒಟ್ಟು 100 ಮಾರ್ಕ್ಸ್ಗೆ MCQ ರೀತಿಯಲ್ಲಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ. ಅದೇ ರೀತಿ ಪೇಪರ್ 2 ಆಯಾ ವಿಷಯಕ್ಕೆ ಸಂಬಂಧಿಸಿದಂತೆ ಇರುತ್ತೆ, ಆಪ್ಷನಲ್ ಪೇಪರ್ ಆಗಿರುತ್ತೆ. ಪೇಪರ್ 2 ಆಪ್ಷನಲ್ ಪತ್ರಿಕೆ ಆಗಿರುತ್ತೆ, ಆಪ್ಷನಲ್ ಪೇಪರ್ ಆಗಿರುತ್ತೆ. ಕನ್ನಡ ಸಬ್ಜೆಕ್ಟ್ದವ್ರಿಗೆ, ಪ್ರತಿಯೊಂದು ಸಬ್ಜೆಕ್ಟ್ದವ್ರಿಗೆ 100 100 ಕ್ವೆಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ. ಕನ್ನಡ 100 ಕ್ವೆಶನ್ಸು 100 ಮಾರ್ಕ್ಸ್ ಇರುತ್ತೆ. ಇಂಗ್ಲೀಷ್ 100 ಕ್ವೆಶನ್ಸ್ 100 ಮಾರ್ಕ್ಸ್ ಇರುತ್ತೆ. ಹಿಂದಿ 100 ಕ್ವೆಶನ್ಸ್ 100 ಮಾರ್ಕ್ಸ್ ಇರುತ್ತೆ. ಮ್ಯಾಥ್ಸ್ ಅಥವಾ ಗಣಿತ 100 ಮಾರ್ಕ್ಸ್ ಇರುತ್ತೆ, 100 ಕ್ವೆಶನ್ಸ್ ಇರುತ್ತೆ. ಸೋಷಿಯಲ್ ಸೈನ್ಸ್ ಅಥವಾ ಸಮಾಜ ವಿಜ್ಞಾನ 100 ಮಾರ್ಕ್ಸ್ ಇರುತ್ತೆ, 100 ಕ್ವೆಶನ್ಸ್ ಇರುತ್ತೆ. ಆಮೇಲೆ ಸೈನ್ಸ್ 100 ಕ್ವೆಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಈಗ ನಾವು ಈ HSTRಗೆ ಏನೆಲ್ಲ ಅರ್ಹತೆ ಇದೆ ಅನ್ನುವಂಥದ್ದನ್ನು ನೋಡೋಣ. ಅರ್ಹತೆ ಏನು ಬೇಕಾಗತ್ತೆ ಅನ್ನುವಂಥದ್ದು, ಕ್ವಾಲಿಫಿಕೇಷನ್ ಏನು ಬೇಕು ಅನ್ನುವಂಥದ್ದನ್ನು ನೋಡೋಣ. ಮೊದಲನೇದಾಗಿ HSTR ಪರೀಕ್ಷೆಗೆ ನಾವು ಎಕ್ಸಾಮನ್ನು ಬರೀಬೇಕು ಅಂತ ಅಂದರೆ, ಅಪ್ಲಿಕೇಶನ್ ಹಾಕಬೇಕಂತಂದರೆ ಫಸ್ಟ್ ನಮ್ದು ಏನಾಗಿರಬೇಕು? ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಪ್ಲಸ್ B.Ed ಆಗಿರಬೇಕು ಈಗ ಇರುವಂತಹ ರೂಲ್ಸ್ಗಳ ಪ್ರಕಾರ. ನೆಕ್ಸ್ಟ್ ಕಾಲ್ಫಾರ್ಮ್ ಆದಮೇಲೆ ಏನಾದರೂ ರಾಜ್ಯಪತ್ರ ಹೊರಡಿಸಿರುವಾಗ ಅಲ್ಲಿ ಏನಾದ್ರು ಚೇಂಜಸ್ ಆದರೆ ಆಗ ಚೇಂಜಸ್ ಆಗತ್ತೆ. ಇಲ್ಲ ಅಂತಂದರೆ ಇವಾಗ ಸದ್ಯಕ್ಕಿರುವಂತಹ ರೂಲ್ ಪ್ರಕಾರ ಪದವಿ ಪ್ಲಸ್ B.Ed ಆಗಿರಬೇಕು. ಇಲ್ಲಿ ಇದಕ್ಕೆ ಯಾವುದೇ ರೀತಿಯಾದ TET applicable ಆಗಲ್ಲ, ಅಂತಂದರೆ TET ಅವಶ್ಯಕತೆ ಇಲ್ಲ. GPSTRಗೆ TET ಇದೆ, ಆದರೆ HSTRಗೆ ಯಾರೆಲ್ಲ TET clear ಆಗಿಲ್ವೋ ಅಥವಾ TET ಮಾಡ್ಕೊಂಡಿಲ್ವೋ ಅವರಿಗೆ ಇದೊಂದು ಸದಾವಕಾಶ ಅಂತ ಹೇಳ್ಬೋದು. ಒಟ್ಟು 2 ಪತ್ರಿಕೆಗಳಿರುತ್ತೆ 200 ಅಂಕಗಳಿಗೆ. ಒಂದು ಜನರಲ್ ಪೇಪರ್ ಇರುತ್ತೆ, ಇನ್ನೊಂದು ಆಪ್ಷನಲ್ ಪೇಪರ್ ಇರುತ್ತೆ. ಸೊ ಈ ಪತ್ರಿಕೆಗಳಿಗೆ ನಾವು 1ರಿಂದ PUC ತನಕ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ಓದಿದರೆ ಬಹಳಷ್ಟು ಉತ್ತಮ. ಸೊ ಯಾರೆಲ್ಲ GPSTRಗೆ ಹಾಗೆ TETಗೆ ಟ್ರೈ ಮಾಡ್ತಾ ಇದ್ದೀರಾ, ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಅದೇ ರೀತಿ HSTRಗೂ ಕೂಡ ಟ್ರೈ ಮಾಡಿ. ಹಾಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಬರುವಂತಹ ಎಕ್ಸಾಮ್ಸ್ಗಳನ್ನು ಕೂಡ ನೀವು ಸ್ವಂತ ಬಿಡಿಸೋದಕ್ಕೆ ಟ್ರೈ ಮಾಡಿ. ಅದರಿಂದ ನಿಮ್ಮ ನಾಲೆಜ್ ಲೆವೆಲ್ ಜಾಸ್ತಿ ಆಗುತ್ತೆ, ನಿಮಗೆ ಡೆಪ್ತ್ ನಾಲೆಜ್ ಸಿಗತ್ತೆ. ಸೊ ಸ್ಟಡಿ ಸ್ಮಾರ್ಟ್ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all, thank you for watching.